ಅಂಗಡಿಗೆ ಹೋಗಿಲ್ವಾ? ಅಯ್ಯೋ ಇಲ್ಲ ಕಣತ್ತೆ, ಯಾಕೋ ತಲೆ ನೋಯ್ತದೆ ಒಂಚೂರ, ಅದಕ್ಕೆ ಹೋಗ್ನೇ ಇಲ್ಲ. ಅವನು ಹೋಟ್ಲ್ ತೆಗ್ದಿಲ್ವಾ? ಹ್ಞೂ ತೆಗ್ದವ್ರೆ ತೆಗ್ದವ್ರೆ ಅವರೇ ಹೋಗು ಮನೆಗೆ ಅಂತಿದ್ರು. ತಲೆನೋವು ಅಂದ್ರೆ ಅದಕ್ಕೆ ಹೋಗು ಮನೆಗೆ ಅಂತ ಅಂದ್ರು. ಸಿಕ್ಕಿಲ್ಲ ಹಾಕು, ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಆರು ಮಾಡಿಸ್ಕೊಬರಿ ಹೋವ. ಅಯ್ಯೋ ಇಲ್ಲ ಕರ್ ಸುಮ್ಕಿರತ್ತೆ, ಮಾತ್ರೆ ಕುಡ್ದಿನ ಸರಿ ಆಯ್ತದೆ. ಸರಿ ಬಿಡು. ಅಲ್ಲ ಹೇಳ್ದಂಗೆ ಕೇಳ್ದಂಗೆ ನೀನು ಡಾಕ್ಟ್ರು ಪಾಟ್ರು ತೋರಿಸ್ದಂಗೆ ಹಂಗೆ ಮಾತ್ರೆ ಕೊಟ್ಬಿಟ್ಟಾರ ಸಿಕ್ಕೇಟಂಗೆ. ಹಂಗೆಲ್ಲ ಕುಡಿಯಕ್ಕೆ ಹೋಗ್ಬಾರ್ದು, ಉರುಕ್ತು ದೊಂಕ್ತು ಯಾರೋಣೆ ಗೊತ್ತಾಗಕ್ಕಿಲ್ವ ನಿಂಗೆ? ಓ ಹಂಗೆಲ್ಲ ತಗೊಬಿಡ್ದು ಕಣವ. ಕ್ಲಿನಿಕ್ ಹೋಗಿ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಇಂಜೆಕ್ಷನ್ ಮಾಡಿಸ್ಕೊಂಡು ಮಾತ್ರೆ ತಗೊಂಡು ಕುಡಿತಾರೆ. ನೀನೇ ತಗೊಂಡು ಕುಡ್ದಾರ, ಹಂಗೆಲ್ಲ ಕುಡಿಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಗೊತ್ತಾ? ಹಂಗೆಲ್ಲ ಕುಡಿಬಾರ್ದಂತ ಕಿಡ್ನಿ ಗಿಡ್ನಿ ಎಲ್ಲ ಹೊಂಟೋದವಂತೆ. ಹಂಗಾರೆ ಅವ್ರು ಯಾಕೆ ಡಾಕ್ಟ್ರುಗಳು ಐದು ವರ್ಷ ಓದಿ ಎಲ್ಲ ಇದು ಮಾಡಬೇಕಾಗಿತ್ತು. ನಾವು ನಾವೇ ತಗೊಬಿಡಕ್ಕೆ ಒಂದು ಹೆಸರು ಕೇಳಿದ ತಕ್ಷಣ ಈ ಜ್ವರಕ್ಕಿದ್ದು ಅದ್ಕಿದು ಇದ್ಕಿದು ಅನ್ಕೊಂಡು ನೀವು ನೀವೇ ತಗೊಬಿಟ್ರೆ ಹ್ಞೂ ಚಂದ ಹಂಗೆ ಸರಿಯಾ? ಎಲ್ಲ ಉರುಕ್ತು ದೊಂಕ್ತು ಯಾರು ಹೋಗು, ಹೋಗ್ಬಿಟ್ಟು ನಡಿ ಕಿಳಿಕ್ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡಿಸ್ಕೊಬರಕಾಯ್ತದೆ. ಇಲ್ಲಕ್ಕ ಸುಮ್ಕಿರಿ ಅತ್ತೆ, ಏನಿಲ್ಲ, ತಲೆ ನನ್ನ ಔಷಧಿ ಸವರ್ಕೊಂಡು ಒಂದು ಮಾತ್ರೆ ಕುಡ್ದಿರಿ ಸರಿ ಆಯ್ತದೆ. ಸರಿ, ಅದೇನೋ ಅದೇನು ಸಾಮಾನು ತರಬೇಕು ಹೋಯ್ತೀನಿ ಅಂತಿದ್ದ ಸುಬ್ಬ ಮತ್ತೆ. ಹ್ಞೂ ಹೋಯ್ತೀನಿ ಅಂತ ಅಂದರು. ನೋಡ್ತೀನಿ ಒಂದು ಅರ್ಧ ಗಂಟೆ ಗಂಟೆ ಬೋಂಡ ಕಾಪಿ ಗೀಪಿ ಮಾಡ್ಬಿಟ್ಟು ಆಮೇಲೆ ಹೋಯ್ತೀನಿ, ಒಂದು ಹನ್ನೊಂದು ಗಂಟೆ ಗಂಟೆ ಹೋಟ್ಲು ತೆಗೆದ್ಬಿಟ್ಟು ಅಂತ ಅಂದರು. ಸಾಮಾನೆಲ್ಲ ತಿರುಗೋರ ತಗೊಬತ್ತೀನಿ ಅಂದ್ಬಿಟ್ಟು ಹಂಗೆ ಹೊಸಿ ಬ್ಯಾಂಕಿಗೆ ದುಡ್ಡು ಕಟ್ಟಬೇಕು, ಕಟ್ಬಿಟ್ಟು ಬರ್ತೀನಿ ಅನ್ಕೊ ಹೋಗೋರು ಹೋಯ್ತವ್ರಪ್ಪ. ಸರಿ ಸರಿ, ಓಲಿ ಓಲಿ ಸುಮ್ಕಿರು. ಹ್ಞೂ ಅತ್ತೆ ದೊಡ್ಡತ್ತೆ ಇರತ್ತೆ. ಅಯ್ಯೋ ಅಲ್ಲಿ ಸಾವಿತ್ರಕ್ಕ ಕುಣಿಸ್ಕೊಂಡು ಕಣವ, ಅದೇನೋ ಅಕ್ಕಿ ರೊಟ್ಟಿ ಉಳ್ಳಿ ಜಿರ್ಕನು ಮಾಡ್ತೀನಿ ತಿನ್ಕೊ ಹೋಗಿರಿ ಅನ್ಕೊಂಡು ನನ್ನ ಅಂದ್ಲು. ಇಲ್ಲಿ ಮನೆ ತಾವ ಯಾರು ಇರಕ್ಕಿಲ್ಲ ಅನ್ಕೊಂಡು ಬಂದೆ ನಾನು. ಬೇಡ ಅಂದ್ಬಿಟ್ಟು ಇಲ್ಲಿ ಉಂಡಿದ್ನಲ್ಲ ನಾನು. ಹ್ಞೂ ಅಕ್ಕನ ಏನು ಮಾಡೋದು ಕಳಿಸ್ತಿಲ್ಲ ಸಾವಿತ್ರಕ್ಕ. ಇರು ಇರು ಇರಾಕ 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 ಅಂದ್ಬಿಟ್ಟು ಇಸ್ಕೊತು ತಿನ್ಬಿಟ್ಟು ಬರ್ಲಿ ಅಂದ್ಬಿಟ್ಟು ನಾನು ಬಂದೆ.
ಸಮಸ ಹಾಕಿ. ಅತ್ತೆ ನೀವು ಊಟ ಗೀಟ ಮಾಡಿ ನಡೀರಿ.
ಅಯ್ಯೋ ಬೇಡಕನವ, ಬೇಡ ಬೇಡ, ಇಲ್ಲಾಂದ್ರೆ ಅಲ್ಲೇ ರೊಟ್ಟಿ ತಿನ್ನೋನು. ಬೇಡಕ ಸುಮ್ಕಿ, ನನಗೆ ಹೊಟ್ಟೆ ಸಿಗ್ತಾ ಇಲ್ಲ.
ಲೇ ದುಡ್ಡೆಲ್ಲ?
ಯಾವ ದುಡ್ಡ್ರಿ?
ಏ ಅದೇ ಕಲೆ ಅವತ್ತು ಕೊಟ್ಟಿದ್ನಲ್ಲ ಐದು ಲಕ್ಷ ದುಡ್ಡು.
ಅದಕ್ಕೀಗ
ಏ ಕುಡಿಲಿ, ಬ್ಯಾಂಕ್ ದುಡ್ಡು ಬರ್ತೀನಿ.
ಅಯ್ಯ ಅದು ಇರ್ಲಿ ಬಿಡಿ, ಇರೋದೇ ಅಷ್ಟು ದುಡ್ಡು ಎಲ್ಲ ತಗೊಂಡೋಗಿ ಯಾಕೆ ಬ್ಯಾಂಕ್ ಕಟ್ಟಿರಿ, ಯಾಕಾರು ಬೇಕಾಯ್ತದ ಇರ್ಲಂತೆ ಮನೇಲಿ. ಮನೇಲಿದ್ರೇನು?
ಯಾಕದ್ ಕುಡಿಲಿ ಬ್ಯಾಂಕ್ ಹಾಕ್ಬೇಕು.
ಅದಕ್ಲೆ ಲವ್ ಹೋಗು, ಮಾದೇವ ಬರ್ಲಂತೆ. ಮಾದೇವ ಬಂದ್ಮೇಲೆ ತಗೊಂಡೋಗ್ಬಿಟ್ಟು ಕಟ್ಬಿಟ್ಟು ಬರೀವ್ರಂತೆ. ಒಬ್ನೇ ಓದಿಲ್ಲ ನೀನು.
ಏ ಒಬ್ಬ ಹೋದ್ರೇನವ ಇದಕ್ಕವ ಇಲ್ಲಿ ಎದುರುಕ ಬ್ಯಾಂಕ್ ಹಾಕ್ಬಿಟ್ಟು ಬರೋಕೆ.
ಅಲ್ಲ ಕಣ್ಮರೆ, ನಿನಗೆ ಬರ್ಸಕ್ಕೆಲ್ಲ ಬಂದದ ಅಷ್ಟೊಂದು ದುಡ್ಡು ತಗೊಂಡೋಗ್ಬಿಟ್ಟು ಸುಮ್ ಕೂತ್ಕೊಳ್ಳಿ ನೀವು.
ಅಲ್ಲ ನಾವು ಕಲೀಲೆ ಇವಾಗ.
ಲವ್ ನೀನು ಯಾವಾಗಾರೆ ಕಲಿವಂತೆ, ಮೊದಲು ಹುಷಾರಿಲ್ಲ, ಹೋಗ ಹಾಸ್ಪಿಟ್ಲ್ ಕರ್ಕೊ ಹೋಗು. ಏನು ಹಾಸ್ಪಿಟ್ಲ್ ಬಂದಿಲ್ಲ.
ಯಾರಿಗೂ ಸರಿಲ್ಲ.
ಅವಳಿಗೆ ತಲೆನೋವಂತೆ, ಹೋಗಿ ತೋರೋಗು ಮೊದಲು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಹೋಗಿ ಹಾಕುವಂತೆ ಮಾದೇವ ಬತ್ತೆಯ.
ಏ ಕರ್ಕೊಂಡೋಗವ ನೀನಿಯಾ? ನೀರು ಕರ್ಕೊಂಡೋದ್ರು ಬೇಡ ಅಂತಿದ್ದದ.
ಅಲ್ಲಕಲೆ ನಾನು ಕರ್ಕೊಂಡು ಹೋಗಕ್ಕೆ ನನ್ಗೆ ಗೊತ್ತಿಲ್ವ, ನಿನ್ ಕಲಿ ಹೇಳ್ಕೊಂಡು ಕರ್ಕೊಂಡು ಹೋಗ್ಬೇಕಾ? ಆ ಬೆಳಗ್ಗೆ ತೊಳೆಯಕ್ಕೆ ಫೋನ್ ಮಾಡ್ತೀಯ ಹದಿನಾರು ಸತಿ, ಬೆಳಗ್ಗೆ ಬಾ ತೊಳೆ ಬಾ ಅಂತ. ಈಗ ಕರ್ಕೊಂಡೋಗಿ ಹಾಸ್ಪಿಟ್ಲ್ ತೋರಕ್ಕೆ ಹಾಕಿಲ್ವಾ ನೀನು? ಹಾಂ ಹಿಂಗೆ ಬುದ್ಧಿ ಕಲಿಯೋದು ನೀನು? ಹಾಂ
ಏ ಹಂಗಲ್ಲ ಕಣವ, ಹಂಗಲ್ಲ ಸುಮ್ಕಿರ್, ನಿಂಗೆ ಗೊತ್ತಾಕಿಲ್ಲ ನಾನು ಕೆಲಸ ಅದೆ ಅಂತ ಹೇಳಿ ನಿಲ್ವಾ ತಕ್ಕ ಕರ್ಕೊಂಡೋಗಿ ನೀನೇ.
ಅಯ್ಯೋ ಬುಡಿಯತ್ತೆ ಬೇಡ, ಅವ್ರು ಹೋರಂತೆ.
ಹೆಂಗಾಡ್ತಾನೆ ಗೊತ್ತಿಲ್ಲ, ಹೋಗಿ ಕರ್ಕೊಂಡು ಹೋಗ್ಲಾ ಮರುವದಿಂದ ಸ್ವರ್ಗಿರಾಗಿ ಗಿಳಿಸ್ಬಿಟ್ಟ ನಿಂಗೆ ಮರುವದಿಯ.
ಏ ಅವ್ವ ಸುಮ್ಮನಿರು, ಇದ್ಯಾಕೆ ಹಿಂಗಡಿಯೇ?
ಏನಾಡರು ಕರ್ಕೊಂಡೋಗಿ ಮರುವದಿಂದ. ಹ್ಞೂ ಕೆಲಸಕ್ಕೆ ಮಾತ್ರ ಮರಿಬೇಡ, ಊಟಕ್ಕೆ ಮಾತ್ರ ಕರಿಬೇಡ ಅಂತ. ಆ ಮಟ್ಟಿಗೆ ನಾನು ಸೊಸೆ ಮಾಡಿಲ್ಲ ಅಂದ್ರೆ ನಿನಗೆಲ್ಲ ಬತ್ತಿತ್ತು ಇಷ್ಟೆಲ್ಲವ.
ಅಯ್ಯೋವ ಆಯಿತು ಸುಮ್ಕಿರವ, ಇದ್ಯಾಕವ ಹಿಂಗೆ ಕೋಪ ಮಾಡ್ಕೊಂಡು?
ಮತ್ತೆ ಕೋಪ ತೆಕ್ಲಿ ನನಗೆ. ಹೋಗ್ ಮಗ, ಹೋಗ್ಬಿಟ್ಟು ಬರೋಗು.
ಹ್ಞೂ ಸರಿ ಅತ್ತೆ ಆಯ್ತು.
ಹೋಗ್ರಿ ನೀವು, ಬೇಡ ನಾನೇ ಹೋಯ್ತೀನಂತೆ, ಇಲ್ಲೇ ತೋರ್ಸ್ಕೊತೀನಿ.
ಎಲೇ ಬಾ ಆಯ್ತು ಎದ್ದಿ. ಹಿಂಗೆ ನೋಡಲಿ ನಿಮ್ಮ ಅತ್ತೆಯ ಹೆಂಗೆ ಬೈತಿದ್ದಾಳೆ ನನಗೆ ಅಂತ. ಏನು ಸೊಸೆ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಕುಂತದಲ್ಲವ, ಅದು ಎಷ್ಟು ಇಸ್ಕೊಂಡ್ಲೋ ಕಣೆ.
ಯಾಕೆ ಚೆನ್ನಾಗಿರೋದು ಇಷ್ಟ ಇಲ್ವಾ ನಿನಗೆ? ಹತ್ತು ಸೊಸು ಚೆನ್ನಾಗಿರೋದು ಇಷ್ಟ ಇಲ್ವಲ್ಲ? ಅದೇ ಯಾರು ಬ ಜಗಳ ಬರಲಿ ಮಧ್ಯದಲ್ಲಿ ಅಂತ ಆಡ್ತಿದ್ಯೇನೋ. ಇವಾಗ ಕರ್ಬುಲ್ ನನ್ನ ಮಗನೇ.
ಅವ ಸುಮ್ಮನಿರವ, ಸುಮ್ಮನಂಗಂತ ಯಾಕತ್ ಕರ್ಕೊ ಹೋಯ್ತೀನಿ. ಲೇ ಬಾ.
ಕರ್ಕೊಂಡು ಹೋಗು ಮಗ, ಹೋಗು ರೆಡಿ ಆಗ್ಬಿಟ್ಟು ಹೋಗು. ಏನು ಪುಕ್ಸಡೆ ಧರ್ಮಕ್ಕೆ ಬದಿಕಳ ಕರ್ಕೊ ಹೋಯ್ಕಿಲ್ಲ, ಹೋಗ್ಬಿಟ್ಟು ಬರೋಗು.
ಹ್ಞೂ ಸರಿ ಅತ್ತೆ, ಆಯಿತು.
ಹ್ಞೂ ತಡೀಲಿ, ನಾನು ಸಿಯ ಗೋವಿಂದ ಅಂಗಡಿ ತಪ್ಪರೆ ಕೇಳ್ತಿದ್ದೆ, ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಅತ್ತೆ, ಆಯಿತು.
ಎಳ್ಳೆ ನಡ್ಲೆ ರೆಡಿಯಾಗು, ಹೋಗೋದ ಹಾಸ್ಪಿಟ್ಲಿಗೆ.
ಬೇಡಕ್ಕನ ಹೋಗಿ.
ಲೇ ಅವ್ವ ಬೈತಾಳೆ ಬಾ ಎದ್ದಿ. ಇನ್ನು ಕರ್ಕೊಂಡೋಗಿಲ್ವಲ್ಲ ಅಂದ್ಬಿಟ್ಟು ಗಿಂಜಾಡ್ತಾಳೆ. ಏನು ಸೊಸೆ ಮೇಲೆ ನೋಡವ ಪ್ರೀತಿಯ ಉಕ್ಕಿ ಹರಿತಿರೋದ, ಎಷ್ಟು ಒಟ್ಟು ಕುಕ್ಕರಿತದೆ ಅಂತ.
ಹ್ಞೂ ನಮ್ಮ ಅತ್ತೆಗಂಗೋ ಪ್ರೀತಿ ಇದೆ, ನಿನಗೆ ಇಲ್ವಲ್ಲ? ನಿನಗೆ ಇಲ್ವಲ್ಲ ಹೇಳು. ಕೆಲ್ಸಕ್ಕೆ ಮಾತ್ರ ಮರಿಬೇಡಿ, ಊಟಕ್ಕೆ ಮಾತ್ರ ಕರಿಬೇಡಿ ಅನ್ನಂಗೆ ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀನಿ ನೋಡು. ಅತ್ತೆ ಹೇಳ್ಬಿಟ್ಟು ಕಳ್ ಕಳಿಸ್ಬೇಕಾ? ಬರೋಕಿಲ್ಲ ನಾನು ಸತ್ರವೇ ನಾನು. ಹೋಗು, ನನಗೂ ಗೊತ್ತು, ನಾನು ಹೋಯ್ತೀನಂತೆ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಬೆಳಗಕ್ಕೆ ತೊಳೆಯಕ್ಕೆ ಮಾತ್ರ ಬರೋಕೆ ಹೇಳ್ತೀಯೇ? ಯಾವ ಥರ ಬುದ್ಧಿ ಕಲಿತೀವಿ ನೋಡು.
ಅಯ್ಯೋ ಶಿವನೇ, ಕರ್ಕ ಹೋಯ್ಕಿಲ್ಲ ಅನ್ನ ಬ್ಯಾಂಕಲ್ಲೂ ಸಿ ಅರ್ಜೆಂಟ್ ದುಡ್ಡು ಕಟ್ಬೇಕಾಯ್ತು, ಅದಕ್ಕೆ ಹಂಗೆ ಅಂದೆ ಕತೆ. ನಡಿ ಎದ್ದಿ, ನಡ್ಲೆ ಎದ್ದಿ.
ಬೇಡಕ್ಕನ ಹೋಗಿ, ನಾನು ಬರೋಕಿಲ್ಲ.
ನೋಡು ಈಗ ಮಾಕ ಗಂಟಕಂಗೆ ಕೂತ್ಕೊಬಿಟ್ರೆ ನನಗೆ ಹೊಸಿ ಕೋಪ ತಕ್ಕ ನಂಗೆ ಮಾತ್ರ.
ಯಾಕೆ ಕೋಪ ನಿಮಗೆ? ಇರೋದು ಹೇಳ್ಬಿಟ್ರೆ ಕೋಪ ಹತ್ಬಿಡ್ತದೆ ನಿನಗೆ. ಕೋಪ ಕೋಪ ಬೇರೆ ಮಾಡ್ಕೋಬೇಕು ನೀನು. ಬೇಜಾರಾಯ್ತಿಲ್ವ ಹೇಳ್ತೀಯಲ್ಲ?
ಏನು ಬೇಜಾರು ನಿನಗೆ? ಎದ್ದು ಬಾ.
ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಾ?
ಬಂದ್ರು ಬಾ, ಬರ್ದವ್ರು ಇರಲೇ, ಈಗ ಕರಿತಂತಾನೆ.
ನಾನು ನಿನ್ನ ಕರೆದ್ರು ಬರೋಕಿಲ್ಲ ನಾನು, ಸುಮ್ಮನೆ ತಲೆ ತಿನ್ಬಿಡಿ ಹೋಗಿ ನೀವು. ನಂಗೆ ತಲೆ ನೋಯ್ತದೆ, ಮಾತ್ರೆ ಕುಡ್ದಿನ ಸರಿ ಆಯ್ತದಂತೆ.
ಒಳ್ಳೆ ಸುಮ್ಮನೆ ತಲೆ ತಿಂತಾಳೆ. ಎದ್ದು ಬಾ ಸುಮ್ಮನೆ ನೀನು ಹೋಗಿ ರೆಡಿಯಾಗಿ ಹೋಗು. ಒಂದು ಸತಿ ಅರ್ಥ ಆಯ್ತಾವಲ್ಲ ನಿನಗೆ.
ನೀವು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಬರೋಕಿಲ್ಲ ಅಂತ ಹೇಳ್ತಾ ಇಲ್ವಾ? ಮಾತ್ರೆ ಕುಡ್ದಿನ ತಲೆ ನೋವು ಸರ್ಕೊಂಡು ಸರಿ ಆಯ್ತದೆ ಹೋಗಿ.
ಬಂದ್ರು ಬಾ, ಬರ್ದವ್ರು ಇರಲೇ. ನಿಮ್ಗೇನು ಎಷ್ಟು ಸತಿ ಹೇಳೋಕ್ಕಾಗದು? ಏನು ಮನ್ಸನ್ಗೂ ಒಂದು ಸತಿ ಹೇಳ್ಬೋದು, ಎರಡು ಸತಿ ಹೇಳ್ಬೋದು. ಏನು ಒಳ್ಳೆ ನಮಗೂ ಭಾಳ ಟೆನ್ಷನ್ಗಳು ಇರ್ತವೆ. ಏನು ನಿಂತ್ಕೊಳಕ್ಕಾಗಿಲ್ಲ ನಿಮ್ಮ ಕೂಟ ಆಡ್ಕೊಂಡು ನಾವು. ಎದ್ದು ಬಾ ಅಂದರೆ ಹೆಂಗೆ ಆಡ್ತಾಳೆ ನೋಡು.
ಇಲ್ಲಕನು ಹೋಗಿ, ಹೋಗ್ಬಿಟ್ಟು ಬರೋಕೆ ಜನ ಹೋಯ್ತೀನಿ ಅಂದ್ರಲ್ಲ.
ಇನ್ನು ಹೋಗೋದ್ಯಾಕಂತ ಬಿಡವ, ಇನ್ನೇನು ಅಡ್ಗಾಲ ಹಾಕ್ತಲ್ಲ ನೀನು, ಇನ್ನೇನು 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 ಉದ್ಧಾರ ಆದದು, ಹೋಗು.
ಏನು ಉದ್ದಾರ ಏನು? ನನ್ನಿಂದನೇ ಎಲ್ಲ ಇದಾಗ್ಬಿಟ್ಟಿದ್ದದ ನಿನಗೆ? ಚಾ ಮಾತಾಡ್ತೀಯೇ, ಅದೇ ಬೆಳಗಪ್ಪ ತೊಳೆಯಪ್ಪ ಅಂತ ಕರೆಯಕ್ಕೆ ಕಿಸ್ಕೊಂಡ್ ಕರಿತೀಯೇ, ದುಡ್ಡು ಎಣ್ಸ್ಕೊಬೋದಲ್ಲ ಅದಕ್ಕೆ.
ಅಯ್ಯೋ ಅಯ್ಯೋ ಏನು ದುಡ್ಡು ಎಣ್ಸ್ಕೊಂಡು ಯಾರಿಗಾರು ಕೊಟ್ಬಿಡ್ತಾಯಿದ್ದಾನ?
ಕೊಡೋಗು, ನಿನ್ಯಾರು ಬೇಡ ಅಂದವರು? ಹೋಗಪ್ಪ, ಬೇಡ ಅಂದ್ರ.
ಏನು ಮತ್ತೆ ಮನೆಗೆ ಬಂದ್ರೆ ಸಾಕು ನೆಮ್ಮದಿ ಕೊಡಕ್ಕಿಲ್ಲ ಕಣ. ಮತ್ತಾಗೆ ಏನು ಮಾಡಬಾರ್ದು ಮಾಡ್ತಾಳೆ ಇವಳು. ಏನು ಯಾರು ಮಾಡಿದಾರ ಸೀಮ್ಗಿಲ್ದ? ಏನು ಬೇಕಾದಂಗೆ ಏನು ಯಾರು ಮಾಡಬಾರ್ದು. ಯಾಕೆ ಹೆಂಗಸ್ರುಗಳು ಕೂಲಿ ಕೆಲಸಕ್ಕೆಲ್ಲ ಒಯ್ಕಿರ ಅಲ್ವಾ? ಆಗೆಲ್ಲ ಕೆಲ್ಸಕ್ಕೆ ಹೋಯ್ದಿದ್ದಲ್ಲ ತಪ್ಪಿಸ್ತೀನಲ್ಲ ಅಕ್ಕ.
ಅಯ್ಯೋ ಅಯ್ಯೋ, ಏನು ತಪ್ಸಿದಿಕಂದ್ ಬಿಡಪ್ಪ, ತಪ್ಸಿದಿಕಂದ್ ಬಿಡು, ಹೊಸಿ ತಪ್ಸಿದೆ ನೀನು. ನೆನ್ನೆಯಿಂದ ಹೇಳ್ತಾನೆ ರೀ ಮೈಕೈ ನೋವು ಅರ್ಥ ಸೇದು ಆಯ್ತಲ್ಲ ನನಗೆ ಅಂತ. ಒಂದು ಮಾತು ಹಾಸ್ಪಿಟ್ಲಿಗೆ ಹೋಗೋದ ಬಾ ಅಂತ ನೀನು ಬಾಯಲ್ಲಿ ಬರ್ತಾ ಇಲ್ವಲ್ಲ, ಇನ್ಯಾಕೆ ಇನ್ಯಾಕೆ
ಅದೇ ಕೆಲಸ ಮಾಡೋಕ್ಕೆ ನಿನಗೆ ಹೋಟ್ಲಿಗೆ ಲೋಟ ಬಟ್ಲು ತೊಳೆಯಕ್ಕೆ ಬೇಕು ನಾನು ಅಷ್ಟೇಯ. ಹ್ಞೂ, ನನಗೇನು ದಡ್ಡಿ ಇರಕನಪ್ಪ ನಾನು, ನನಗೂ ಗೊತ್ತಾಯ್ತದೆ ಅಲ್ಲವ.
ಏನಿಲ್ಲ ಈಗ ಈಗೇನು ಬಂದು ಬರೋಕೆ ಹೇಳೀಗ ನೀನು ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ನಿನ್ನ ಕೂಡ ಜಗಳಾಡಕ್ಕೆ ನಂಗೆ ಇಷ್ಟ ಇಲ್ಲ ಕತೆ. ಏನು ಅದೇ ಒಂದು ಕೇಮಿ ಅಲ್ಲ ನನಗೆ.
ಇಲ್ಲ, ನಂಗೆ ಇಷ್ಟ ಇಲ್ಲ, ನಾನು ಬರೋಕಿಲ್ಲ ಕಣ್ರಿ. ನಾನು ಬರೋಕಿಲ್ಲ ಅಂತ ತಾನೆ ಹೇಳ್ತಾ ಇರೋದು, ಬರ್ತೀನಿ ಅಂತ ಇದ್ದಾನ. ಬೇಡ ಹೋಗು, ನೀನು ಕರ್ಕೊಂಡು ಹೋಗಿ ಮನ್ಸಿಲ್ಲ, ನನಗೆ ಬರೋಕ್ಕೂ ಇಷ್ಟ ಇಲ್ಲ ಕತೆ.
ಬರ್ದಾರು ಇರು ನನಗೇನು ಅವ್ವ ಹೇಳಿದ್ಕೆ, ಇಲ್ಲಾಂದ್ರೆ ಹಂಗಾರು ಓಲಿಂತ ಸುಮ್ಮನೆ ಆಗನು.
ಮತ್ತು ಅದ್ಯಾಕೆ ನಾಟ್ಕಡಿಯೇ ನಿನ್ಯಾರು ಕರ್ಕೊಂಡು ಹೋಗು ಅಷ್ಟು ಬಂದಿಲ್ಲ ಅಂತ ಅಂದ ನಾನು. ಹೋಗಪ್ಪ ಹೋಗು, ನನ್ನಿಂದ ನಿನ್ನ ತೊಂದರೆ ತಕಬೇಡ ಹೋಗು. ಇನ್ನೊಂದ್ಸತಿ ಹೋಟ್ಲು ಗಿಟ್ಲು ಕರೆದಾಗ ಆಮೇಲೆ ಹೇಳ್ತೀನಿ ಸರಿಯಾಗಿ ಹೆಂಗೆ ಹೇಳ್ಬೇಕು ಅಂತ ನಂಗೂ ಗೊತ್ತು ಹೇಳಕ್ಕೆ.
ಏನು ನಿನ್ನಿಂದನೇ ಬೆಳ್ಕರಿತದೆ, ಹೋಗು ಯಾರನ್ನಾರು ಕೆಲ್ಸಕ್ಕೆ ಇರ್ಸ್ಕೊತೀನಿ.
ಹೋಗು ಅಷ್ಟು ಮಾಡಾಗು, ಅಷ್ಟು ಮಾಡಿ ಪುಣ್ಯ ಕಟ್ಕೋಗು ಸುಮ್ಮನೆ ಯಾಕೆ. ನಾನಂತೂ ಇನ್ನೊಂದ್ಸತಿ ಹೋಟ್ಲೊಳಗೆ ಕಾಲು ಹಾಕಿದ್ರೆ ನೀನು ಯಾಕಡೆ ತಗೊಂಡು ನಾನು ಗೊಡಿ ಒಡ್ಸ್ಕೊತೀನಿ ಸರಿಯಾ? ತಪ್ಪಾಯಿತು ನಾನು ಹೋಟ್ಲೊಳಗೆ ಕಾಲು ಹಾಕಿದ್ಕೆ.
ಓ ಸರಿ ಬಿಡು ಆಯಿತು, ಏನು ನನ್ನಿಂದನೇ ಬೆಳ್ಕರಿತದೆ ಅಂತ ಆಡ್ಬೇಡ. ಕೂತ್ಕೋ ಕೂತ್ಕೋ ಸಾಕು, ಯಾರಿಂದ ಏನು ಅಲ್ಲಿ ಇದೈತೆ ಕತೆ. ಏನು ಮಾಡಬಾರ್ದು ಕೆಲಸ ಮಾಡ್ತಾಳೆ ಪುಣ್ಯದ್ಕಿದ್ರು ಗಂಡದಿರ್ಗೇನು ಸಹಾಯ ಮಾಡ್ಕೊಡೋಕ್ಕಿಲ್ಲ, ಏನು ಮಾಡಬಾರ್ದು ಮಾಡ್ತಾಳಲ್ಲ ಇವಳು. ಅದಕ್ಕೆ ಏನು ಮೈಕೈ ನೋವು ಮೈಕೈ ನೋವು ಅಂದ್ರೆ ಏನು ನಾಲ್ಕು ಪಾತ್ರೆ ತೊಳೆದ್ಬಿಟ್ರೆ ಮೈಕೈ ನೋವು ಬಂದ್ಬಿಟ್ಟದ.
ಅದೇ ಪಾತ್ರೆ ನೀನು ತೊಳ್ಕೊಂಡೋಗಿ ಮಾಡ್ಕೋಗು, ನಾಲ್ಕು ಪಾತ್ರೆ ಅಲ್ವಾ ನೀನೇ ತೊಳಿತೀಯ.
ಹೋಗವಿ ಹೋಗು, ಯಾರನ್ನಾರು ಒಬ್ಬರನ್ನ ಹಾಳನ್ನ ಇರ್ಸ್ಕೊಂಡು ಬೆಳಗಿಸ್ತೀನಂತೆ.
ಹೋಗಿ ಇರ್ಸ್ಕೋಗು, ಬೇಡ ಅಂತ ಇದಕ್ಕೆ ಹಿಂಗೆ ತಲೆ ತಿಂತಿದ್ದೀರಿ. ತಲೆನೋವು ನನಗೆ, ನನ್ನ ತಲೆನೋವು ನನಗೆ. ನಿಮ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಕಿಲ್ವಾ? ಹೋಗಿ ಸುಮ್ಮನೆ ವಟ ವಟ ಅಂದ್ಬಿಟ್ಟು ತಲೆಗೆಡ್ಸ್ಬೇಡಿ ನನಗೆ.
ಹ್ಞೂ ತಲೆ ತಿಂತೀನಿ, ತಲೆ ಕಂದ್ಬಿಡವೆ, ತಲೆ ತಿಂತೀನಿ ಕಣ್ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.